ನಮಸ್ಕಾರ ಸ್ನೇಹಿತರೆ, ಇವತ್ತು ಭಾರತ ತಂಡ ಆಸ್ಟ್ರೇಲಿಯಾ ವಿರುದ್ಧ ಗೆದ್ದು ಫೈನಲ್ ಹೋಗಿದ್ದಾರೆ. ಇಲ್ಲಿ WTC final ಸೇಡು ಇವಾಗ ಪೂರ್ತಿ ಆಗಿದೆ ಅಂತ ನನಗೆ ಅನಿಸ್ತಾ ಇದೆ. ಯಾಕಂದ್ರೆ ಆ ರೀತಿ ಇವತ್ತು ಡಾಮಿನೇಟ್ ಮಾಡಿದ್ದಾರೆ ನಮ್ಮ ಭಾರತ ತಂಡ. ಸೂಪರ್ ಡೂಪರ್ ಆಗಿ 48.4 ಓವರ್ನಲ್ಲಿ ಆಟ ಮುಗಿಸ್ಬಿಟ್ಟಿದ್ದಾರೆ ಅಂತ ಹೇಳ್ಬೋದಾಗಿದೆ. ಇಲ್ಲಿ ಅತಿ ಹೆಚ್ಚು ರನ್ ಮಾಡಿದವರು ವಿರಾಟ್ ಕೊಹ್ಲಿ ಅವರು ಕೆಲವೊಂದು ಮಾತನಾಡಿದ್ದಾರೆ. ಏನು ಹೇಳಿದಾರೆ ಎಂಬುದು ಕೂಡ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನ್ ಮಾಡ್ತೀರಿ ಅಂದ್ರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ, ಈಗಾಗಲೇ ನಮ್ಮ ಭಾರತ ತಂಡ ಫೈನಲ್ ಯಾರ ಜೊತೆ ಆಡುತ್ತೆ ಅಂತ ಕಮೆಂಟ್ ಮಾಡ್ರಿ. ಯಾಕಂದ್ರೆ T20 World Cup South Africa ವಿರುದ್ಧ ಆಡಿತ್ತು. ಇವಾಗ ಎರಡನೇ ಸೆಮಿಫೈನಲ್ ಸೌತ್ ಆಫ್ರಿಕಾ ನ್ಯೂಜಿಲೆಂಡ್ ಇದೆ. ಈ ನ್ಯೂಜಿಲೆಂಡ್ ಯಾರು ಗೆಲ್ತಾರೆ ಎಂಬುದು ಕಮೆಂಟ್ ಮಾಡ್ರಿ. ಯಾಕಂದ್ರೆ ಭಾರತ ತಂಡ ಯಾರ ಜೊತೆ ಫೈನಲ್ ಆಡಬಹುದು ಅಂತ ಕೂಡ ಕಮೆಂಟ್ ಮಾಡ್ರಿ. ಹಾಗೆಯೇ ಸ್ನೇಹಿತರೆ, ಇವತ್ತು ಭಾರತ ತಂಡ ಒಂದು ಅದ್ಭುತವಾದಂತಹ ಪ್ರದರ್ಶನ ಕೊಟ್ಟಿದ್ದಾರೆ. ಇಲ್ಲಿ ಆಸ್ಟ್ರೇಲಿಯಾ ತಂಡ ಧೂಳಿ ಚಟಕೆ ಆಗಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಯಾಕಂದ್ರೆ ಟಾಸ್ ಗೆದ್ದು ಮೊದಲ ಬ್ಯಾಟಿಂಗ್ ಮಾಡಿದ ಇಲ್ಲಿ ಆಸ್ಟ್ರೇಲಿಯಾ ತಂಡ ಕೇವಲ ಅಂದ್ರೆ ಆಲ್ಔಟ್ ಆಗ್ತಾರೆ ಕೊನೆಯ ಓವರ್ನಲ್ಲಿ ಅಂತ ಹೇಳ್ಬೋದಾಗಿದೆ. 264 ರನ್ ಮಾಡ್ತಾರೆ. ಹಾಗೆ ಇದನ್ನು ಗುರಿ ಚೇಸ್ ಮಾಡಕ್ಕೆ ಬೆನ್ನ ಹತ್ತಿದ ನಮ್ಮ ಕಿಂಗ್ ಕೊಹ್ಲಿ ಅವರು ಸಖತ್ ಡೇಂಜರ್ ಅಂತ 84 ರನ್ ಹೊಡಿತಾರೆ. ಮೂರನೇ ಬ್ಯಾಟಿಂಗ್ ಬಂದು ಇಲ್ಲಿ Rohit Sharma 28 ರನ್ ಹೊಡಿತಾರೆ. ಗಿಲ್ ಕೂಡ ಒಂದು 8 ರನ್ ಔಟ್ ಆಗ್ತಾರೆ. ಕಿಂಗ್ ಕೊಹ್ಲಿ ಬರೀ 5 ಬೌಂಡ್ರಿ ಸ್ನೇಹಿತರೆ, 5 ಬೌಂಡ್ರಿ ಮುಖಾಂತರ 84 ರನ್ ಸೇರಿಸ್ತಾರೆ ಅಂದ್ರೆ ಎಷ್ಟು ಓಡಿದ್ದಾರೆ ಅಂತ ಕೂಡ ನೀವೇ ಕ್ಯಾಲ್ಕುಲೇಷನ್ ಹಾಕಿ. ಹಾಗೇನೆ ಅಯ್ಯರ್ ಕೂಡ 45 ರನ್ ಮಾಡ್ತಾರೆ. ಇಲ್ಲಿ ನಮ್ಮ ಕನ್ನಡಿಗ KL Rahul ಅವರು ಸಖತ್ ಇವತ್ತು ಆಟ ತೋರಿದ್ರು, ವಿನ್ನಿಂಗ್ ಕೂಡ ಆದ್ರು. ಕೊನೆಯ ಸಿಕ್ಸ್ ಹೊಡೆಯುವ ಮುಖಾಂತರ ಭಾರತ ತಂಡಕ್ಕೆ ಫೈನಲ್ ವರೆಗೂ ತಲುಪಿಸಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಯಾಕಂದ್ರೆ ಇನ್ನೂ ಒಂದೇ ಒಂದು ಹೆಜ್ಜೆ Champion Trophy ಗೆಲ್ತಾರೆ. ಯಾಕಂದ್ರೆ 2013ರಲ್ಲಿ ಫೈನಲ್ ಹೋಗಿದ್ರು, 2017ರಲ್ಲಿ ಕೂಡ ಫೈನಲ್ ಹೋಗಿದ್ರು. ಇದು ಮೂರನೇ ಬಾರಿಗೆ ಭಾರತ ತಂಡ ಮತ್ತೆ ಫೈನಲ್ ಎಂಟ್ರಿ ಕೊಟ್ಟಿದ್ದಾರೆ. ಯಾಕಂದ್ರೆ ಇವತ್ತಂತೂ ಗೆಲ್ತಾರೆ. ಆಸ್ಟ್ರೇಲಿಯಾ ಡೇಂಜರ್ ಆದಂತ ಆಟಗಾರರನ್ನು ಮಣಿಸಿದ್ದಾರೆ ಅಂದ್ರೆ ನಾವು ಆರಾಮಾಗಿ ಗೆಲ್ತೀವಿ ಅಂತ ಕೂಡ ಹೇಳ್ಬೋದಾಗಿದೆ. ಇವತ್ತು ಕಿಂಗ್ ಕೊಹ್ಲಿ 84 ರನ್ ಮಾಡೋ ಮುಖಾಂತರ ಇಲ್ಲಿ ಅದ್ಭುತವಾದಂತಹ ಪ್ರದರ್ಶನ ಕೊಟ್ಟಿದ್ದಾರೆ. ಪ್ಲೇಯರ್ ಆಫ್ the match ಕೂಡ ಆದ್ರು ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೆ ಇಲ್ಲಿ ವರುಣ್ ಚಕ್ರವರ್ತಿ ಸಖತ್ತಾಗಿ ಆಡ್ತಾ ಇದ್ದಾರೆ. ಅವರು ಕೂಡ 2 ವಿಕೆಟ್ ಬಿಡ್ತಾರೆ. ಮೊಹಮ್ಮದ್ ಶಮಿ 3 ವಿಕೆಟ್ ಪಡೆಯುವ ಮುಖಾಂತರ ಭಾರತ ತಂಡಕ್ಕೆ ಸೂಪರ್ ಡೂಪರ್ ಕಮ್ ಬ್ಯಾಕ್ ಆಗಿ ಗೆಲುವು ತಂದು ಕೊಟ್ಟಿದ್ದಾರೆ. ಆಸ್ಟ್ರೇಲಿಯಾವನ್ನು ಹೆಡಕು ಮುರಿದಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಈ ರೀತಿಯಾಗಿ ಒಂದು ಗೆದ್ದ ನಂತರ ನಮ್ಮ ಭಾರತ ತಂಡ ಅಂದ್ರೆ 6-4 ವಿಕೆಟ್ಗಳಿಂದ ಗೆಲ್ತಾರೆ. ಸೂಪರ್ ಡೂಪರ್ ಹಾರ್ದಿಕ್ ಪಾಂಡ್ಯ 3 ಸಿಕ್ಸರ್ ನಮ್ಮ ಭಾರತ ತಂಡಕ್ಕೆ ಗೆಲುವಿಗೆ ರೂವಾರಿ ಆಯ್ತು. ಇವರು ಕೂಡ 28 ರನ್ ಮಾಡ್ತಾರೆ. ಹಾಗೇನೆ ಅಕ್ಷರ್ ಪಟೇಲ್ ಕೂಡ 27 ರನ್ ಮಾಡ್ತಾರೆ. ಈ ರೀತಿಯಾಗಿ ಗೆಲ್ತಾರೆ ನಮ್ಮ ಭಾರತ ತಂಡ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೇನೆ ಸ್ನೇಹಿತರೆ, ಇಲ್ಲಿ ಗೆದ್ದ ನಂತರ ವಿರಾಟ್ ಕೊಹ್ಲಿ ಕೆಲವೊಂದು ಮಾತನ್ನ ಹೇಳ್ತಾರೆ ಅಂದ್ರೆ ಇಲ್ಲಿ ಅವ್ರಿಗೆ ಕ್ವಶನ್ ಕೇಳ್ತಾರೆ, ನೀವು 5 ಬೌಂಡ್ರಿ ಯಾಕೆ ಹೊಡೆದ್ರಿ, ಇಲ್ಲಿ 10 ಬೌಂಡ್ರಿ ಅಥವಾ 12 ಬೌಂಡ್ರಿ ಹೊಡಿಬೋದಾಗಿತ್ತಲ್ಲ ಅಂತ ಸ್ಪೀಡ್ ಆಗಿ ಆಡಬಹುದಾಗಿತ್ತು ಅಂತ ಕ್ವಶನ್ ಮಾಡಿದಾಗ ಅವರು ಮ್ಯಾಚ್ ಸಿಚುವೇಶನ್ ವಿಕೆಟ್ 2 ವಿಕೆಟ್ ಕಳೆದು ಬೇಗ ಔಟ್ ಆಗಿತ್ತು, ಅದೇ ಕಾರಣದಿಂದ ನಾವು ಸ್ಲೋ ಆಗಿ ಇಲ್ಲಿ ಪಾಕಿಸ್ತಾನ ವಿರುದ್ಧ ಅದೇ ರೀತಿಯಾಗಿ ಒಂದು ಆಡಿ 7 ಬೌಂಡ್ರಿ ಹೊಡೆದಿದ್ದೀನಿ. ಹಾಗೆ ಇವಾಗ ಅದೇ ರೀತಿಯಾಗಿ ಬ್ಯಾಟಿಂಗ್ ಆಡಬೇಕಾ ಸಂದರ್ಭಕ್ಕೆ ಬಂತು. ಆ ರೀತಿಯಾಗಿ ಸಿಂಗಲ್ ಟು ಸಿಂಗಲ್ ಟು ತೆಗೆದುಕೊಂಡು ಒಂದು ಪಾರ್ಟ್ನರ್ಶಿಪ್ ಜವಾಬ್ದಾರಿ ಇತ್ತು ನಮಗೆ. ಅದು ಅಯ್ಯರ್ ಅವರು ಹೆಲ್ಪ್ ಆದರು, ಅದು ಹಾಗೆಯೇ ಇಲ್ಲಿ ಮತ್ತೆ ಅಕ್ಷರ್ ಪಟೇಲ್ ಕೂಡ ಹೆಲ್ಪ್ ಆದ್ರು. ಇವೆರಡು ಆಟಗಾರರು ನನಗೆ ಪಾರ್ಟ್ನರ್ಶಿಪ್ ಅಲ್ಲಿ ಹೆಲ್ಪ್ ಆಗಿದ್ರಿಂದ ನಾವು ಆರಾಮಾಗಿ ಗೆದ್ವಿ ಅಂತ ಕೂಡ ಈ ರೀತಿಯಾಗಿ ಹೇಳಿದ್ರೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ಸ್ನೇಹಿತರೆ, ನಮ್ಮ ಭಾರತ ತಂಡ ಇವತ್ತು ಗೆಲುವಿಗೆ ರೂವಾರಿ ಯಾರು? ನನಗನ್ನಿಸ್ತಾ ಇದೆ KL Rahul ಸಖತ್ತಾಗಿ ಆಟ ಆಡಿದ್ದಾರೆ.
ಇವರು ವಿರಾಟ್ ಕೊಹ್ಲಿ ಸಖತ್ತಾಗಿ ಆಟ ಆಡಿದ್ರಿಂದ ಗೆದ್ದಿದ್ದಾರೆ ನಮ್ಮ ಭಾರತ ಅಂತ ಕೂಡ ಹೇಳ್ಬೋದು. ಯಾಕಂದ್ರೆ ಬಾಲಿಂಗ್ ವಿಭಾಗದಲ್ಲಿ ಸ್ಟ್ರಾಂಗೆಸ್ಟ್ ಆಗಿ ಬಾಲಿಂಗ್ ಮಾಡಿದ್ರು. ಇಲ್ಲಿ ನೋಡ್ಬೋದು, ಚೇಸಿಂಗ್ ಮಾಡೋ ಸಂದರ್ಭದಲ್ಲಿ ಡೇಂಜರ್ ಆದಂತ ಬಾಲರು, ಒಂದು ಅದ್ಭುತವಾದ ಚೇಸಿಂಗ್ ಕಿಂಗ್ ಮಾಸ್ಟರ್ ಅನ್ಸ್ಕೊಂಡಿದ್ದಾರೆ ನಮ್ಮ ವಿರಾಟ್ ಕೊಹ್ಲಿ ಅವರು. ಈ ರೀತಿಯಾಗಿ ಪ್ರದರ್ಶನ ಬಂದಿದೆ ನಮ್ಮ ಕಡೆಯಿಂದ. ನಿಮ್ಮ ಅಭಿಪ್ರಾಯದ ಪ್ರಕಾರ ಭಾರತ ಫೈನಲ್ ಗೆಲ್ತಾರೆ ಗೆಲ್ಲಲ್ಲ, ಕಮೆಂಟ್ ಮಾಡಿ. ಸಾಧ್ಯದಲ್ಲಿ ಈ ಚಾನಲ್ ತಮ್ಗೆ ಇಷ್ಟ ಆದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಧನ್ಯವಾದಗಳು. ಸಿಗೋಣ್ರಿ ಮುಂದಿನ. ಬಾಯ್, ಟೇಕ್ ಕೇರ್.